JH kannada stories ಈ ಚಾನಲ್ಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ಎರಡು ಕತೆಗಳನ್ನು ಹೇಳ್ತೀನಿ, ಪಂಚತಂತ್ರದ ಕತೆ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ ಕ್ಲಿಕ್ ಮಾಡೋದ್ರಿಂದ ನಾನು ಹಾಕುವ ಎಲ್ಲ ಕತೆಗಳನ್ನು ನೀವು ಕೇಳ್ಬೋದು. ಹಾಗೆ ಒಂದು ಲೈಕ್ ಮಾಡಿ, ನನಗೂ ಸ್ವಲ್ಪ ಖುಷಿಯಾಗತ್ತೆ. ಮೊದಲಿನ ಕತೆ ಸಿಂಹ ಮತ್ತು ನರಿ. ಒಂದು ದಟ್ಟವಾದ ಅರಣ್ಯದಲ್ಲಿ ಕಾಡಿನ ಪ್ರಾಣಿಗಳೆಲ್ಲ ಒಂದೇ ಕಡೆ ವಾಸವಾಗಿದ್ದವು. ತುಂಬ ಪ್ರಾಣಿಗಳಿದ್ದವು ಆ ಕಾಡಿನಲ್ಲಿ. ಹಾಗೆ ಆ ಕಾಡಿನ ರಾಜ ಸಿಂಹನಾಗಿದ್ದ. ಅವನು ತುಂಬ ಬಲಶಾಲಿಯಾಗಿದ್ದ ಮತ್ತು ಅವನ ಗರ್ಜನೆಯಿಂದಲೇ ಎಲ್ಲರೂ ಹೆದರುತ್ತಿದ್ದರು. ಆ ಸಿಂಹವನ್ನು ಕಂಡರೆ ಎಲ್ಲ ಪ್ರಾಣಿಗಳಿಗೂ ಭಯವಾಗುತ್ತಿತ್ತು. ಏಕೆಂದರೆ ಅದು ಎಲ್ಲರನ್ನೂ ಹೆದರಿಸಿ ದಿನ ಒಂದೊಂದು ಪ್ರಾಣಿಗಳನ್ನು ಅದು ಬೇಟೆಯಾಡುತ್ತಿತ್ತು. ಹಾಗಾಗಿ ಅದರ ಹತ್ತಿರ ಬರಲು ಯಾರೂ ಸಿದ್ಧರಿರಲಿಲ್ಲ. ಕಾಲಕ್ರಮೇಣ ಆ ಸಿಂಹಕ್ಕೆ ವಯಸ್ಸಾಯಿತು. ಅದರ ದೇಹದಲ್ಲಿ ಶಕ್ತಿಯೆಲ್ಲ ಕುಂದು ಹೋಯಿತು. ಹಾಗೆ ಅದು ಬೇಟೆಯಾಡಲು ಹೋಗಲಿಕ್ಕೆ ತುಂಬ ಆಯಾಸವಾಗುತ್ತಿತ್ತು. ಆದರೂ ಕೂಡ ಎಲ್ಲ ಪ್ರಾಣಿಗಳು ಅದನ್ನು ನೋಡಿ ಹೆದರುತ್ತಿದ್ದವು, ಹತ್ತಿರ ಬರಲು ಭಯಪಡುತ್ತಿದ್ದವು. ಆದರೆ ಒಂದು ದಿನ ನರಿಯು ತುಂಬ ಬುದ್ಧಿವಂತ ಪ್ರಾಣಿ. ಆ ನರಿ ಯೋಚನೆ ಮಾಡಿತು, ಈ ಸಿಂಹವನ್ನು ಒಲಿಸಿಕೊಂಡರೆ ತಾನು ಸುರಕ್ಷಿತವಾಗಿರಬಹುದು, ಎಲ್ಲವೂ ಇದಕ್ಕೆ ಹೆದರುತ್ತಾರೆ, ಹಾಗಾಗಿ ನಾನು ಆರಾಮಾಗಿ ಈ ಕಾಡಿನಲ್ಲಿ ವಾಸಿಸಬಹುದು ಎಂದು ಯೋಚನೆ ಮಾಡಿತು. ಹಾಗೆಯೇ ಅದರ ಬಳಿ ಭಯಪಡುತ್ತಲೇ ಬಂದು ಒಂದು ವಿನಂತಿ ಮಾಡಿಕೊಂಡಿತು. ಹೇಗಿದ್ದೀರಾ ಮಹಾರಾಜ, ನೀವು ತುಂಬ ಕೃಶರಾದಂತೆ ಕಾಣುತ್ತೀರಿ, ಹಾಗಾಗಿ ನಾನು ನಿಮ್ಮನ್ನು ನೋಡಲು ಬಂದಿದ್ದೇನೆ. ನಿಮಗೆ ಯಾವುದಾದರೂ ಮಾಂಸಗಳು ಆಹಾರವಾಗಿ ಬೇಕಾದರೆ ಕೇಳಿ, ನಾನು ಅದನ್ನು ಇಲ್ಲಿಯೇ ತಂದುಕೊಡುತ್ತೇನೆ ಎಂದು ಹೇಳಿತು. ಇದನ್ನು ಕೇಳಿ ಸಿಂಹನಿಗೆ ತುಂಬ ಖುಷಿಯಾಯಿತು. ಏನು, ನೀನು ನನಗೆ ಆಹಾರವನ್ನು ತಂದುಕೊಡುತ್ತೀಯಾ? ಇದು ನಿಜವೇ ಎಂದು ಕೇಳಿತು. ನಿಜ ಮಹಾರಾಜ, ನಾನು ಇಲ್ಲಿಯೇ ತಂದುಕೊಡುತ್ತೇನೆ, ನೀವು ಬೇಟೆಯಾಡಲು ಹೋಗುವ ಅವಶ್ಯಕತೆಯೇ ಇಲ್ಲ. ದಿನ ಒಂದೊಂದು ಪ್ರಾಣಿಯನ್ನು ನಿಮ್ಮ ಮುಂದೆ ತಂದು ನಿಲ್ಲಿಸುತ್ತೇನೆ ಎಂದು ಹೇಳಿತು. ಅದನ್ನು ಕೇಳಿದ ಸಿಂಹಕ್ಕೆ ತುಂಬ ಖುಷಿಯಾಯಿತು. ಆಗಲಿ ಎಂದು ಒಪ್ಪಿಕೊಂಡಿತು. ಹಾಗೆಯೇ ದಿನ ಆ ನರಿ ಯಾವುದಾದರೂ ಪ್ರಾಣಿಯನ್ನು ಮನವೊಲಿಸಿ ಅದರ ಬಳಿ ತಂದು ಕೊಡುತ್ತಿತ್ತು. ಅದು ಸಿಂಹ ಅದನ್ನು ತಿಂದು ಖುಷಿಯಾಗಿರುತ್ತಿತ್ತು. ಮತ್ತೆ ಅದಕ್ಕೆ ಅದರಿಂದ ತುಂಬ ಶಕ್ತಿ ಬಂತು. ಮತ್ತೆ ಅದು ಗರ್ಜನೆಯನ್ನು ಮಾಡತೊಡಗಿತು. ಹಾಗೆಯೇ ನರಿ ದಿನಾ ಒಂದೊಂದು ಪ್ರಾಣಿಯನ್ನು ತಂದು ಕೊಡುತ್ತಿತ್ತು. ಸಿಂಹ ಅದನ್ನು ತಿಂದು ಆರಾಮಾಗಿ ನಿದ್ರಿಸುತ್ತಿತ್ತು. ಇದೇ ರೀತಿ ತುಂಬ ದಿನ ಕಳೆದವು. ಹಾಗೆ ಒಂದು ದಿನ ನರಿಯು ಒಂದು ಜಿಂಕೆಯನ್ನು ನೋಡಿ ಅದರ ಮನಸ್ಸನ್ನು ಬದಲಾಯಿಸಿ ಸಿಂಹನ ಬಳಿ ಕರೆತಂದಿತು. ಆ ಜಿಂಕೆ ತುಂಬ ಬುದ್ಧಿವಂತೆ. ಈ ನರಿಯ ಮಾತನ್ನು ಕೇಳಿ ಬಂದಿತೇನೋ ನಿಜ, ಆದರೆ ಅದು ಇದರ ಮೋಸವನ್ನು ಅರಿತಿತ್ತು.
ಹಾಗೆ ಸಿಂಹನ ಬಳಿ ಬರುತ್ತಿದ್ದಂತೆ ಅದಕ್ಕೆ ನಿಶ್ಚಯವಾಯಿತು, ಇದು ತನ್ನನ್ನು ಸಿಂಹನಿಗೆ ಆಹಾರವಾಗಿ ಕೊಡಲು ಇಲ್ಲಿ ಕರೆದುಕೊಂಡು ಬಂದಿದೆ ಎಂದು. ಹಾಗಾಗಿ ಆ ಜಿಂಕೆ ತುಂಬ ವೇಗವಾಗಿ ಹಾರಿ ಅಲ್ಲಿಂದ ಪರಾರಿಯಾಯಿತು. ಆ ದಿನ ಸಿಂಹಕ್ಕೆ ಯಾವುದೇ ಆಹಾರ ಸಿಗಲಿಲ್ಲ. ಇದರಿಂದ ಸಿಂಹ ತುಂಬ ಕೋಪಗೊಂಡಿತು. ಅದು ನರಿಯನ್ನು ಉದ್ದೇಶಿಸಿ ಗರ್ಜನೆ ಮಾಡಿತು. ನಿನ್ನ ದುಷ್ಟ ಬುದ್ಧಿಯಿಂದ ಈ ರೀತಿ ಆಯಿತು, ನಿನ್ನನ್ನೇ ಕೊಂದು ತಿನ್ನುತ್ತೇನೆ ಎಂದು ಗರ್ಜಿಸಿತು. ಆಗ ನರಿಯು ತುಂಬ ನಿಧಾನವಾಗಿ ಹೆದರುತ್ತಾ, ಮಹಾರಾಜ, ಇವತ್ತೇನು ಹೀಗೆ ಆಯಿತು, ಇನ್ನು ಮುಂದೆ ಇನ್ನೂ ಹೆಚ್ಚು ಬುದ್ಧಿಯನ್ನು ಉಪಯೋಗಿಸಿ ನಾನು ಪ್ರಾಣಿಗಳನ್ನು ತರುತ್ತೇನೆ, ಇವತ್ತು ನನ್ನನ್ನು ಕ್ಷಮಿಸಿಬಿಡಿ, ಇನ್ನು ಮುಂದೆ ಹೀಗಾಗುವುದಿಲ್ಲ ಎಂದು ಕ್ಷಮೆ ಕೇಳಿತು. ಆಗ ಸಿಂಹ ಶಾಂತವಾಯಿತು. ಈ ಕಥೆಯಿಂದ ತಿಳಿದು ಬರುವುದೇನೆಂದರೆ, ಶಕ್ತಿಗಿಂತ ಯುಕ್ತಿ ಮುಖ್ಯ. ಶಕ್ತಿ ಎಷ್ಟೇ ಇದ್ದರೂ ಕೂಡ ಬುದ್ಧಿಯನ್ನು ಉಪಯೋಗಿಸದೇ ಹೋದರೆ ನಮ್ಮ ಹತ್ರ ಏನೂ ಸಾಧಿಸಲು ಸಾಧ್ಯವಿಲ್ಲ ಎಂಬುದು ಈ ನರಿಗೆ ಕೂಡ ತಿಳಿಯಿತು. ಇದರಿಂದ ನಾವು ಎಷ್ಟು ಶಕ್ತಿವಂತರಾದರೂ ಸಾಲಲ್ಲ, ನಾವು ಬುದ್ಧಿಯನ್ನು ಉಪಯೋಗಿಸಿ ಕೆಲಸವನ್ನು ಮಾಡುವುದರಿಂದ ಯಾವುದೇ ಕೆಲಸವೂ ಸರಾಗವಾಗಿ ಆಗುವುದು ಎಂಬುದು ಈ ಕಥೆಯ ತಾತ್ಪರ್ಯ. ಈ ಕತೆ ಇಷ್ಟ ಆದರೆ ಲೈಕ್ ಮಾಡಿ. ಮತ್ತೆ ಮುಂದಿನ ಕತೆ ಮೂರ್ಖ ಕೋಳಿ.
ಒಂದು ಪರ್ವತದ ಹಿಂದೆ ಒಂದು ದಟ್ಟವಾದ ಕಾಡಿತ್ತು. ಆ ಕಾಡಿನಲ್ಲಿ ಪ್ರಾಣಿ, ಪಕ್ಷಿ, ಕೋಳಿ, ಸಿಂಹ, ನರಿ ಹೀಗೆ ಹಲವಾರು ಪ್ರಾಣಿಗಳು ಒಂದೇ ಕಡೆ ವಾಸವಾಗಿದ್ದವು.
ಇವರೆಲ್ಲರ ಮಧ್ಯೆ ಒಂದು ಕೋಳಿ ಕೂಡ ಇತ್ತು. ಅದು ತುಂಬ ಮಾತಾಡುತ್ತಿತ್ತು. ಅಂದರೆ ಏನಾದರೂ ಸುದ್ದಿ ಕೇಳಿದರೆ ಅದು ಸತ್ಯವೋ ಅಸತ್ಯವೋ ಎಂದು ಯೋಚನೆಯನ್ನೇ ಮಾಡದೆ ಎಲ್ಲರ ಬಳಿ ಅದನ್ನು ಹೇಳುತ್ತಿತ್ತು. ಮತ್ತು ಅದು ತುಂಬ ಸುಳ್ಳು ಹೇಳುತ್ತಿತ್ತು. ಬೆಳಗ್ಗೆಯಿಂದ ಸಂಜೆಯವರೆಗೂ ಏನಾದರೂ ಒಂದು ಮಾತನಾಡುತ್ತಲೇ ಇರುತ್ತಿತ್ತು. ತುಂಬ ಸೋಮಾರಿ ಕೂಡ ಆಗಿತ್ತು. ಆ ಕೋಳಿಯ ಸ್ವಭಾವ ಗೊತ್ತಿದ್ದು ಎಲ್ಲ ಪ್ರಾಣಿ ಪಕ್ಷಿಗಳು ಅದನ್ನು ನಿರ್ಲಕ್ಷಿಸುತ್ತಿದ್ದರು. ಆ ಕೋಳಿಯ ಹೆಸರು ಕಾಳು ಮತ್ತೆ ಅದರ ಅಣ್ಣನ ಹೆಸರು ಬಾತು. ಬಾತು ಒಂದು ದಿನ ಹೀಗೆ ಕೇಳುತ್ತಾನೆ, ಕಾಳು, ನಿನ್ನನ್ನು ಎಲ್ಲರೂ ನಿರ್ಲಕ್ಷಿಸುತ್ತಾರೆ, ನೀನು ಏಕೆ ಹೀಗಿದ್ದೀಯಾ? ನೀನು ಒಳ್ಳೆಯ ಬುದ್ಧಿಯನ್ನು ಕಲಿಯುವುದು ಯಾವಾಗ ಎಂದು ಕೇಳಿತು. ಆದರೆ ಕಾಳು ಬೇರೆಯವರ ಮಾತನ್ನು ಕೇಳುತ್ತಲೇ ಇರಲಿಲ್ಲ. ತಾನು ಹೇಳುವುದೇ ಸತ್ಯ ಎಂದು ಎಲ್ಲರನ್ನೂ ನಂಬಿಸುತ್ತಿತ್ತು. ಹೀಗೆ ಒಂದು ದಿನ ಮರದ ಅಡಿಯಲ್ಲಿ ಅದು ಕುಳಿತು ಏನೋ ಒಂದು ಯೋಚನೆ ಮಾಡುತ್ತಿರುವಾಗ ಆ ಮರದ ಮೇಲಿಂದ ಒಂದು ಎಲೆ ಉದುರಿ ಅದರ ತಲೆಯ ಮೇಲೆ ಬಿತ್ತು. ಆಗ ಅದು ಏನೋ ಬೀಳುತ್ತಿದೆ ಎಂದು ಹೆದರಿ ಮೇಲೆ ನೋಡಿತು. ಆದರೆ ಆ ಮರ ಹಾಗೆಯೇ ಇತ್ತು. ಹಾಗಾಗಿ ಅದು ಹೆದರಿ ಆಕಾಶ ಬೀಳುತ್ತಿರಬಹುದೇ ಎಂದು ಯೋಚನೆ ಮಾಡುತ್ತಾ ಓಡಿ ಹೋಯಿತು. ತುಂಬ ದೊಡ್ಡದಾಗಿ ಕೂಗುತ್ತಾ ಭಯಪಟ್ಟುಕೊಂಡು ಆಕಾಶ ಬೀಳುತ್ತಿದೆ, ಆಕಾಶ ಬೀಳುತ್ತಿದೆ, ಎಲ್ಲರೂ ಓಡಿ ಓಡಿ ಎಂದು ಕೂಗುತ್ತಾ ಓಡತೊಡಗಿತು. ಅದನ್ನು ನೋಡಿದ ಬಾತು, ನೀನು ನಿಜವಾಗಲೂ ಆಕಾಶ ಬೀಳುತ್ತಿರುವುದನ್ನು ನೋಡಿದ್ದೀಯಾ ಎಂದು ಕೇಳಿತು. ಆಗ ಕಾಳು, ನಿಜ, ಆಕಾಶ ಬೀಳುತ್ತಿದೆ, ನಮ್ಮ ಮೇಲೆ ಬೀಳಬಹುದು ಅದು, ಓಡೋಣ, ನಾವು ಎಲ್ಲರೂ ಸೇರಿ ಸಿಂಹರಾಜನ ಬಳಿ ಇದನ್ನು ಹೇಳೋಣ, ಎಲ್ಲರೂ ಬನ್ನಿ ಎಂದು ಓಡತೊಡಗಿತು. ಇದು ಗಾಬರಿಯಾಗಿರುವುದನ್ನು ನೋಡಿ ಎಲ್ಲರೂ ಗಾಬರಿಯಾದರು. ಅವರೂ ಕೂಡ ಇರಬಹುದೆಂದು ಯೋಚನೆಯನ್ನೇ ಮಾಡದೆ ಇದರ ಹಿಂದೆ ಓಡತೊಡಗಿದವು. ಮತ್ತೆ ಇವರೂ ಕೂಡ ಕೂಗತೊಡಗಿದವು, ಆಕಾಶ ಬೀಳುತ್ತಿದೆ, ಎಲ್ಲರೂ ಓಡಿ ಓಡಿ, ಇಲ್ಲಿಂದ ನಾವು ತಪ್ಪಿಸಿಕೊಳ್ಳೋಣ ಎಂದು ಹೇಳುತ್ತಾ ಸಿಂಹರಾಜನ ಬಳಿ ಬಂದರು. ಸಿಂಹರಾಜನ ಬಳಿ ಬಂದು, ಮಹಾರಾಜ ಮಹಾರಾಜ, ಆಕಾಶ ಬೀಳುತ್ತಿದೆ, ನಾವು ಸುರಕ್ಷಿತ ಜಾಗಕ್ಕೆ ಇಲ್ಲಿಂದ ಹೋಗಬೇಕು, ಇದಕ್ಕೆ ನೀವೇ ಏನಾದರೂ ಮಾಡಿ ಎಂದು ಹೇಳತೊಡಗಿದವು. ಏ ಮೂರ್ಖ ಪ್ರಾಣಿಗಳೇ, ಆಕಾಶ ಬೀಳುತ್ತದೆಯೇ? ಯಾರು ಹೇಳಿದರು ನಿಮಗೆ ಎಂದು ಕೇಳಿದ. ಆಗ ಬಾತು, ಈ ಕಾಳು ನೋಡಿದನಂತೆ, ಆಕಾಶ ಬೀಳುತ್ತದೆ ಎಂದು ಹೇಳಿದ ಎಂದು ಹೇಳಿದ. ಆಗ ಕಾಳು ಕೂಡ, ಹೌದು, ಆಕಾಶ ಬೀಳುತ್ತಿದೆ ಬೀಳುತ್ತಿದೆ ಎಂದು ಹೇಳಿದ. ಸಿಂಹರಾಜ ಅದಕ್ಕೆ, ಆಕಾಶ ಯಾವಾಗಲೂ ಕೆಳಗೆ ಬೀಳುವುದಿಲ್ಲ, ನಿಮಗೇನು ಹುಚ್ಚೆ, ಇದನ್ನು ನಂಬಿಕೊಂಡು ಇಲ್ಲಿವರೆಗೆ ಬಂದಿದ್ದೀರಾ ಎಂದು ಕೇಳಿತು. ಸಿಂಹರಾಜನ ಮಾತಿನ ಮೇಲೆ ಎಲ್ಲರಿಗೂ ನಂಬಿಕೆ ಬಂತು. ನಿಜ ಅಲ್ಲವೇ, ಆಕಾಶ ಬೀಳುವುದಿಲ್ಲ, ನಾವು ಮೂರ್ಖರಾಗಿ ಬಿಟ್ಟೆವಲ್ಲ ಎಂದು ಎಲ್ಲರೂ ಮನಸ್ಸಿನಲ್ಲೇ ಅಂದುಕೊಂಡರು. ಅದನ್ನು ಕೇಳಿದ ಕಾಳುಗೆ ತುಂಬ ಬೇಜಾರಾಯಿತು, ನಾಚಿಕೆ ಆಯಿತು. ಇನ್ನು ಮೇಲೆ ನಾನು ಯೋಚನೆ ಮಾಡಿ ಯಾವುದೇ ಮಾತುಗಳನ್ನು ಆಡುತ್ತೇನೆ, ಯೋಚನೆ ಮಾಡಿ ನಿರ್ಧಾರವನ್ನು ತೆಗೆದುಕೊಳ್ಳುತ್ತೇನೆ ಎಂದು ಹೇಳಿ ತನ್ನ ನಿತ್ಯದ ಜೀವನದಲ್ಲಿ ಯೋಚನೆ ಮಾಡಿ ಅದು ನಿರ್ಧಾರಗಳನ್ನು ತೆಗೆದುಕೊಳ್ಳತೊಡಗಿತು. ಈ ಕಥೆಯಿಂದ ನಮಗೆ ತಿಳಿದು ಬರುವುದೇನೆಂದರೆ, ತಕ್ಷಣಕ್ಕೆ ನಾವು ಯಾವುದೇ ನಿರ್ಧಾರವನ್ನು ತೆಗೆದುಕೊಳ್ಳಬಾರದು. ಯೋಚನೆ ಮಾಡಿ ಸರಿ ತಪ್ಪುಗಳನ್ನು ವಿಶ್ಲೇಷಣೆ ಮಾಡಿ ನಿರ್ಧಾರವನ್ನು ತೆಗೆದುಕೊಳ್ಳಬೇಕು ಮತ್ತೆ ಮಾತನಾಡಬೇಕು ಎಂದು ಈ ಕಥೆಯ ತಾತ್ಪರ್ಯ.